Hi hello ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News twenty four into seven. Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಮಾಜಿ ಶಾಸಕ ಭೀಮಪ್ಪ ಚೆನ್ನಪ್ಪ ಸರಿಕರ ಅವರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಎಂಟರವರೆಗೆ ಜೆಡಿಎಸ್ ಪಕ್ಷದ ಪರವಾಗಿ ಶಾಸಕರಾಗಿ ಸೇವೆ ಸಲ್ಲಿಸಿದವರು. ತಮ್ಮ ಶಾಸಕರ ಅವಧಿಯಲ್ಲಿ ಅವರು ರಾಯಭಾಗ ತಾಲೂಕಿನ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಗಳನ್ನು ಕೈಗೊಂಡಿದ್ದರು. ದೀನದಲಿತರ ಏಳಿಗೆಗಾಗಿ ಮತ್ತು ಸಮಾಜದ ಒಳಿತಿಗಾಗಿ ಶ್ರಮಿಸಿ ಅವತ್ತಿನ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಜೊತೆ ಒಡನಾಟದಲ್ಲಿದ್ದು ತಮ್ಮ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನಗಳು ತರಿಸಿಕೊಂಡು ಬಂದಿದ್ದರು. ಅವರ ಈ ಅಮೂಲ್ಯ ಸಾಮಾಜಿಕ ಹಾಗೂ ರಾಜಕೀಯ ಸೇವೆಗಳನ್ನು ಪರಿಗಣಿಸಿ ತಮಿಳುನಾಡಿನ Asia International Culture Research University Bhimappa Chennappa Sarikara ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಹಾಗೂ ಕನ್ನಡ ಮಾಣಿಕ್ಯ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಿದೆ. ಮಾಧ್ಯಮದೊಂದಿಗೆ ಮಾತನಾಡಿದ ಡಾಕ್ಟರ್ ಭೀಮಪ್ಪ ಚೆನ್ನಪ್ಪ ಸರಿಕರ ಅವರು, ನಾನು ಮಾಡಿದ ಜನಸೇವೆಯನ್ನ ಗುರುತಿಸಿ ಈ ಗೌರವ ನೀಡಿರುವುದು ನನಗೆ ಬಹುಮಾನವಾಗಿದ್ದು, ಇದು ನನ್ನ ತಂದೆ ತಾಯಿಯ ಪುಣ್ಯ ಹಾಗೂ ನನ್ನ ಮತಕ್ಷೇತ್ರದ ಜನರ ಆಶೀರ್ವಾದದ ಫಲ. ಈ ಗೌರವ ನನ್ನ ಕ್ಷೇತ್ರದ ಜನರಿಗೂ ಸೇರಿದೆ ಎಂದು ಭಾವೋದ್ರಿಕ್ತವಾಗಿ ಹೇಳಿದರು. ಮಾಧ್ಯಮ ಮಿತ್ರರು ಅವರಿಗೆ ಹೃತ್ಪೂರ್ವಕ ಅಭಿನಂದನೆಯನ್ನ ಸಲ್ಲಿಸಿದರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು ನಿಮ್ಮ Samata Public News twenty four into seven. ನಮಸ್ಕಾರ.
ಫೋನ್ ಬಂತು, ಅದು ನಿಮಗೆ ಒಂದು ಡಾಕ್ಟರೇಟ್ ಪದವಿ ಕೊಡ್ತೀವಿ ಅಂತ ಹೇಳಿದಾಗ, ಯಾಕಂದ್ರೆ ಅವರು ಪರಿಚಯದ ನನಗಿದ್ರು. ಆ ಟೈಮ್ಗೆ ನಾನು ಅದು ಆಕ್ಚುಲಿ ಗೋವಾದಲ್ಲಿ ಇಪ್ಪತ್ತಾರನೇ ತಾರೀಕು ಇಟ್ಟಿದ್ರು, ಅದು ಏನೋ ಕಾರಣದಿಂದ ಅದು ಕ್ಯಾನ್ಸಲ್ ಆಗಿ ಅದು ತಮಿಳುನಾಡು ಹೊಸೂರದಲ್ಲಿ Fortune hotel I T C ಅಂತ ಆ ಹೋಟೆಲ್ದಲ್ಲಿ ಪ್ರೋಗ್ರಾಮ್ ಇಟ್ಟಿದ್ರು. ನಾನು ಇಪ್ಪತ್ತೈದನೇ ತಾರೀಕಿಗೆ ಅಲ್ಲಿ ಹೋಗಿ ಆ ಫಾರ್ಚೂನ್ ಇಂಟರ್ನ್ಯಾಷನಲ್ ಹೋಟೆಲ್ದಲ್ಲಿ ಎಷ್ಟೋ ಜನರಿಗೆ ಅವರು ಕರೆಸಿದ್ರು. ಆದರೆ ಅಲ್ಲಿ ನಿಜವಾಗಿ ಯಾರ್ಯಾರಿಗೆ ಒಂದು ಡಾಕ್ಟರೇಟ್ ಪದವಿ ಕೊಡಬೇಕು ಅವರಿಗೆ ಒಂದು ಹದಿನಾರು ಒಂದು ಹದಿನೇಳು ಜನ ಕೊಡೋದಿದ್ರು. ಅದರಲ್ಲಿ ನಾನೊಬ್ಬರು ಮತ್ತೆ ನನಗೆ ಆಶ್ವಾಸ ಮಾಡಿದ್ರು. ಯಾಕಂದ್ರೆ Asia International Culture Research University ಮತ್ತು all American University university and all Asia University ಇರೋದ್ರಿಂದ ತಮಗೆ ಒಂದು ಡಾಕ್ಟರೇಟ್ ಪದವಿ ಕೊಡ್ತೇನೆ ಅಂತ ನನಗೆ ಹೇಳಿದರು. ಅದಕ್ಕೆ ನಾನು ನೀವು ಬರಲೇಬೇಕು ಸಾಹೇಬ್ರ ಅಂದ ಕೂಡಲೇ ನಾನು ಅದಕ್ಕೆ ಒಪ್ಪಿಕೊಂಡು ನಾನು ಮೊನ್ನೆ ಇಪ್ಪತ್ತೈದನೇ ತಾರೀಕಿಗೆ ತಮಿಳುನಾಡು ಹೊಸೂರಿನಲ್ಲಿ ಆ ಹೋಟೆಲ್ ಒಳ್ಳೆಯ ಒಂದು ಗ್ರ್ಯಾಂಡ್ ಫಂಕ್ಷನ್ ಮಾಡಿದ್ರು. ಆ ಗ್ರ್ಯಾಂಡ್ ಫಂಕ್ಷನ್ ನೋಡಿ ನನಗೆ ಆಶ್ಚರ್ಯ ಆಯ್ತು. ಆದ್ರೆ ಅಲ್ಲಿ ಹೋದಾಗ ನನಗೆ ಚೀಫ್ ಗೆಸ್ಟ್ ಅಂತ ಮಾಡಿದ್ರು ಅವರು. ಚೀಫ್ ಗೆಸ್ಟ್ ಅಲ್ಲದೆ ನನಗೆ ಡಾಕ್ಟರ್ ಪದವಿ ಕೊಡ್ತೀವಿ ಅಂತ ಯಾಕೆ ಕೊಡ್ತೀರ ಅಂತ ನಾನು ಕೇಳಿದಾಗ ಅವ್ರು ಹೇಳಿದ್ರು, ನಿಮ್ಮ ರಾಯಬಾಗ ತಾಲೂಕಿನಲ್ಲಿ ನೀವು ಒಳ್ಳೆಯ ಪೊಲಿಟಿಕಲ್ ಮತ್ತು ನೀವು ಒಳ್ಳೆ ಜನ ಸೇವೆ ಮಾಡ್ತೀರಂತ ನಾವು ಕೇಳಿ ನಿಮ್ಮನ್ನು ಹುಡುಕಿಕೊಂಡು ಬಂದಾಗ ನಿಮಗೆ ನಾವು ಇದ್ರ ಮೆಸೇಜ್ ಕೊಡ್ತೀವಿ ಹೇಳಿದ್ರೆ ನನಗೆ ದೊಡ್ಡ ಆನಂದ ಆಯ್ತು. ಯಾಕಂದ್ರೆ ಕೆಲವೊಂದು ನನಗೆ ಅನುಭವ ಇದ್ದ ಪ್ರಕಾರ, ನಾನು ಕೇಳಿದ ಪ್ರಕಾರ ಕೆಲವೊಬ್ಬರಿಗೆ ಡಾಕ್ಟರ್ ಆ ಪ್ರಶಸ್ತಿ ತಗೊಳ್ಬೇಕಾದ್ರೆ ಕೆಲವೊಂದು ನನಗೆ ನನಗೆ ಅನಿಸೋ ಪ್ರಕಾರ ಕೆಲವೊಂದು ಹಣನ ತಗೊಳ್ತಾರೆ. ಆದ್ರೆ ನನ್ನ ಕಡೆಗೆ ಆ ಹಣದ ವಿಷಯದಾದ್ರೆ ಪ್ರಶ್ನೆ ಇಲ್ಲ. ನನ್ನ ಒಳ್ಳೆ ಆತ್ಮೀಯತೆ ನನಗೆ ಇವತ್ತು ಇಪ್ಪತ್ತೈದನೇ ತಾರೀಕು ಅಕ್ಟೋಬರು ಹತ್ತರಿಂದ ಎರಡು ಗಂಟೆವರೆಗೆ ನಮಗೆ ಒಳ್ಳೆಯ ಎಲ್ಲರಿಗೂ ಪ್ರಶಸ್ತಿ ಕೊಟ್ಟು ನನ್ನ ಕೈಯಿಂದ ಉಳಿದವರಿಗೆ ಎಲ್ಲರಿಗೆ ಒಬ್ಬರು ಸ್ವಾಮಿ ಬಂದಿದ್ರು, ಮತ್ತೆ ಒಬ್ಬೊಬ್ರು ಜಡ್ಜ್ ಬಂದಿದ್ರು, ಒಬ್ಬರು ಮಾಜಿ ಎಂ ಎಲ್ ಎ ತಮಿಳ್ನಾಡು ಅವರು ಬಂದಿದ್ರು, ಅವರಿಗೂ ಡಾಕ್ಟರೇಟ್ ಕೊಟ್ಟರು. ಆದ್ರೆ ನಮ್ಮ ಕರ್ನಾಟಕದಿಂದ ನನಗೆ ಒಳ್ಳೆಯ ಒಂದು ದೊಡ್ಡ ರೆಸ್ಪೆಕ್ಟ್ ಕೊಟ್ಟು ಒಂದು ಒಳ್ಳೆಯ ಶಾಸಕರು ಒಳ್ಳೆಯ ಸೇವೆ ಮಾಡ್ತಾರೆ ಅಂತ ತಿಳಿದು ಅವರು ನನಗೆ ಒಂದು ಒಳ್ಳೆಯ ಇದು ಗಿಫ್ಟು, ಸರ್ಟಿಫಿಕೇಟು ಮತ್ತು ಒಂದು ಇದರ ಪರಿಸ್ಥಿತಿ ಮಾಣಿಕ್ಯ ರತ್ನ ಅಂತ ಅದು ಸಹ ಕೊಟ್ಟಿದ್ದಾರೆ. ನನಗೆ ಅದು ಒಂದು ಹೆಮ್ಮೆಯ ಅವರ ಒಂದು ಕೋಆಪರೇಷನ್. ಅವ್ರು ಯಾರು ಅರೇಂಜ್ ಮಾಡಿದ್ರಲ್ಲ Asian International Cultural Association of the University, ಆ ಒಂದು ಪ್ರಶಸ್ತಿಗೆ ಭಾಜನಾಗಿದೆ. ಅದಕ್ಕೆ ನಾನು ಅಂದ ಕನಿಷ್ಠ ಮನುಷ್ಯನಲ್ಲಿ ನಾನು ಈ ವಿಚಾರ ಎಂದು ನಾನು ಡಾಕ್ಟರ್ ತಗೋತೀನಿ ಅಂತ ತಿಳಿದಿರ್ಲಿಲ್ಲ. ಆದ್ರೆ ನಮ್ಮ ರಾಯಬಾಗ ತಾಲೂಕಾದ್ರೆ ಒಂದು ದೊಡ್ಡ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ ಅಂತ ನಾನು ಏನೋ ಹಿಂದಿನ ಜನ್ಮದಲ್ಲಿ ಅಲ್ಲಿ ಒಳ್ಳೆ ಕೆಲಸ ಮಾಡಿರ್ಬೇಕು. ಈ ಜನ್ಮದಲ್ಲಿ ನಾನು ಸರಿಯಾಗಿ ನನ್ನ ಲೈಫದಲ್ಲಿ ನಾನು ಮುಂಬೈ ಹಿಡ್ಕೊಂಡು ಇಲ್ಲಿವರೆಗೆ ನಾನು ಒಳ್ಳೆ ಸೇವೆ ಮಾಡ್ತಾ ಬಂದಿದ್ದೇನೆ. ಅದಕ್ಕೆ ಈ ಒಂದು ಪ್ರಶಸ್ತಿ ನನ್ನನ್ನು ಹುಡುಕಿ ಬಂದು ನನಗೆ ಒಂದು ಡಾಕ್ಟರೇಟ್ ಕೊಟ್ಟರೆ ಅಂದ್ರೆ ನನಗೆ ಒಂದು ದೊಡ್ಡ ಆನಂದ. ನಾನು ನಮ್ಮ ಇದು ನೆತ್ತ ನಿಜವಾಗಿ ನಮ್ಮ ರಾಯಬಾಗ ತಾಲೂಕದಲ್ಲಿ ನಮ್ಮ ತಂದೆ ತಾಯಿಗೆ ಈ ಡಾಕ್ಟರೇಟ್ ಪದವಿ ಹರಿಸಲಿಕ್ಕೆ ನಾನು ಕೊಡ್ತೀನಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.